Hi friends, welcome to my YouTube channel Mandara Pushpa YouTube ಚಾನಲ್ಗೆ ಸ್ವಾಗತ. ನಮ್ಮ ಗಿಡದಲ್ಲಂತೂ ಸಿಕ್ಕಾಪಟ್ಟೆ ದಾಸವಾಳ ಬಿಟ್ಟಿದೆ. ಒಂದೇ ಕಲರ್ದು ಪಿಂಕ್ ಅಂತೂ ಜಾಸ್ತಿ ಬಿಟ್ಟಿದೆ. ಮಿಕ್ಕಿದ ಗಿಡ ಎಲ್ಲ ಚಿಕ್ಕ ಚಿಕ್ಕದು, ನೀವೇ ನೋಡ್ತಿರ್ಬೋದು. ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆಗೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ಈ ಥರ ಹೂವೆಲ್ಲ ಇಟ್ಟು ನಮ್ಮ ದಾಸವಾಳ ಗಿಡದಲ್ಲಿ ಎಷ್ಟು ಹೂ ಇರುತ್ತೋ ಅಷ್ಟು ಹೂಗಳನ್ನ ಕಿತ್ಕೊಂಡು ಬಂದು ಎಲ್ಲನೂ ಇಟ್ಬಿಡ್ತೀನಿ. ನಮ್ಮನೆಯವ್ರು ಹೇಳ್ತಿರ್ತಾರೆ, ಎಷ್ಟು ಬೇಕು ಅಷ್ಟು ಇಟ್ಕೋ, ಇಲ್ದದ್ದೆಲ್ಲ ಗಿಡದಲ್ಲೇ ಇರಲಿ ಅಂತ. ನಾನು ಕೇಳೋದೇ ಇಲ್ಲ, ಎಲ್ಲ ತೊಗೊಂಬಂದು ದೇವ್ರಿಗೆ ಇಡಬೇಕು. ಅದು ಡಿಸೈನ್ ಡಿಸೈನ್ ಆಗಿ ನಾನು ಹೂ ಮುಡಿಸಿ ದೇವ್ರ ಪೂಜೆ ಮಾಡಿಬಿಡಬೇಕು. ಅಷ್ಟು ಖುಷಿ ಆಗ್ತಿರುತ್ತೆ ನನಗೆ. ಅದು ಸಾಲಲ್ಲ ಅಂತ ತುಳಸಿ ಪತ್ರೆ ಎಲ್ಲನೂ ಕಿತ್ಕೊಂಡು ಬಂದು ಇಡ್ತಾ ಇರ್ತೀನಿ ನಾನು. ನನಗಂತೂ ತುಂಬಾ ಖುಷಿ ಇದೆ. ರಾಯರು ಹೂ ಕೊಟ್ಟಿದ್ದಾರೆ. ಹಾಗೆ ನೋಡಿ, ನಿಮಗೆಲ್ಲರಿಗೂ ಈ ಹೂವು ನೋಡಿಬಿಟ್ಟು ಎಲ್ಲ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಮುಗೀತು. ಮುಗ್ದಾದಮೇಲೆ ಹುರುಳಿಗೆ ಒಂದು ನಾನು ಇದನ್ನು ತೋರಿಸಿದ್ದೆ ನಿಮಗೆ, ಗ್ಲಾಸ್ದು ಬೌಲ್ ತೊಗೊಂಡು ಬಂದಿದ್ದೆ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ. ಇನ್ನೂರೈವತ್ತಷ್ಟೇ ಅದು. ತುಂಬಾ ಚೆನ್ನಾಗಿದೆ. ತುಂಬ ಜಾಸ್ತಿ ನೀರು ಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಹೂವು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ನಾನಿವಾಗ ಇದನ್ನೆಲ್ಲ ಅರೇಂಜ್ ಮಾಡಬೇಕು. ಹಾಗೆ ಎಲ್ಲೋ ಹೋಗಬೇಕಿದೆ, ಕಬ್ಬಾಳಿಗೆ ಹೋಗಬೇಕಿದೆ, ಕಬ್ಬಾಳಿಗೆ ಹೋಗೋಣ ಅಂತ ಹೇಳಿ ಎಲ್ಲ ಅರೇಂಜ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ತಿಂಡಿ ತಿಂದು ಎಲ್ಲ ಕೆಲಸಗಳನ್ನ ಮುಗಿಸಿ ಲಾಸ್ಟಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಇದನ್ನೊಂದನ್ನು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ತುಂಬಾ ಖುಷಿ ಇದು ನನಗಂತೂ. ಈ ಥರ ಡೆಕೋರೇಷನ್ ಮಾಡ್ಕೊಳ್ಳೋದು, ಹೊಸ ಹೊಸದು ಈ ಥರ ತೊಗೊಳ್ಳೋದು ಎಲ್ಲವೂ ನನಗೆ ತುಂಬಾ ಇಷ್ಟ, ತುಂಬಾ ಖುಷಿ ಕೊಡುತ್ತೆ ನನಗಿದೆಲ್ಲ ಮಾಡಲಿಕ್ಕೆ. ನೋಡಿ ಈ ಥರ ಇದು ನಿತ್ಯ ನಿತ್ಯ ಪುಷ್ಪ. ಸುಮಾರು ಒಂದು ನನ್ನ ಹತ್ರ ಒಂದು ನಾಲ್ಕರಿಂದ ಐದು ಕಲರ್ಸ್ ಇದೆ. ಡೈಲಿ ಇದು ಒಂದು ನಾಲ್ಕರಿಂದ ಐದು ದಿನ ಇರುತ್ತೆ ಈ ಹೂವು. ಈ ಥರ ನೀರಿಗೆ ಹಾಕಿ ಇಟ್ಟರೆ ನಾವು ಹೊಸ್ಲತ್ರ ಇಡ್ಬೋದು, ದೇವ್ರ ಮನೇಲಿ ಇಡ್ಬೋದು, ಮುಂದೆ ಇಡ್ಬೋದು, ಡೆಕೋರೇಷನ್ ಹಾಲಲ್ಲಿ ಇಡ್ಬೋದು, ಡೈನಿಂಗ್ ಹಾಲಲ್ಲಿ ಇಡ್ಬೋದು, ವರಂಡದಲ್ಲಿ ಇಟ್ಕೋಬೋದು. ನಮಗೆ ಎಲ್ಲಿ ಬೇಕು ಅನಿಸುತ್ತೋ ಅಲ್ಲಿ ಇಟ್ಕೋಬೋದು. ನಾನು ಎಂಟ್ರೆನ್ಸಲ್ಲಿ ಇಡೋಣ ಅಂತ ಹೇಳಿ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಡೈಲಿ ಒಂದೊಂದು ಕಲರ್ ಹಾಕೋಣ. ಡೈಲಿ ಅಂದರೆ ಐದು ದಿನಕ್ಕೊಂದ್ಸಾರಿ ಇದನ್ನು ತೆಗೆದಾಗ ಒಂದೊಂದನ್ನ ಒಂದೊಂದು ದಿನ ಹಾಕೋಣ ಅಂತ ಹೇಳಿ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಇದನ್ನು ನೋಡಿ ನಿಮಗೆಲ್ಲರಿಗೂ ಏನು ಅನ್ನಿಸ್ತು ಅನ್ನೋದನ್ನು ಇದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಕಬ್ಬಾಳಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಕಬ್ಬಾಳಮ್ಮನ ದೇವಸ್ಥಾನಕ್ಕೂ ಹೋಗಿದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸುಮ್ಮನೆ ಆ ಕಡೆ ಹೋಗ್ತಾ ಆ ಕಡೆ ಈ ಕಡೆ ನೇಚರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಂಥರ ಕಾಡದು, ಇಲ್ಲೆಲ್ಲ ಬಿದಿರು, ಅದೇ ಕರಳೆ ಬರುತ್ತಲ್ಲ ಅದೆಲ್ಲ ಜಾಸ್ತಿ ಇರುತ್ತೆ. ಕಾಡು ಫುಲ್ಲು ಆ ಕಡೆ ಈ ಕಡೆ ನೋಡಿದ್ರೆ ಬರೀ ಅದೇ ಕಾಣಿಸೋದು ಎಲ್ಲ. ಅದಕ್ಕೋಸ್ಕರ ಸುಮ್ಮನೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇದನ್ನು ಯಾರು ಕಂಡುಹಿಡಿದ್ರೋ ಗೊತ್ತಿಲ್ಲ, ಬಿದಿರು ಕಿತ್ಕೊಂಡು ಬಂದು ಅದನ್ನು ನೆನೆಸಿ ಎಲ್ಲ ಮಾಡಬೇಕು ಅನ್ನೋದನ್ನು ಅದನ್ನು ನಂಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ಈ ವಿಡಿಯೋ ನಾನೊಂದು ಸ್ವಲ್ಪ ಕ್ಲಿಕ್ನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಅಷ್ಟೆ. ಮತ್ತು ಅಲ್ಲಿಂದ ಬಂದು ಎಲ್ಲ ರೆಸ್ಟ್ ಮಾಡಿ ಎಲ್ಲ ಆದಮೇಲೆ ಪುನಃ ಒಂದು ಸ್ಯಾರಿ ವರಮಹಾಲಕ್ಷ್ಮಿ ಹಬ್ಬದ್ದು ಹಾಗೆ ಉಳ್ಕೊಂಬಿಟ್ಟಿತ್ತು ಸ್ಯಾರಿ. ಕುಚ್ಚು ಕಟ್ಟೋಕೆ ಕೊಡೋಣ ಅಂದರೆ ಬ್ಲೌಸೆಲ್ಲ ಸ್ಟಿಚಿಂಗ್ ಆಗಿಬಿಟ್ಟಿತ್ತು. ಅಯ್ಯೋ ಯಾರು ಕೊಡ್ತಾರೆ ಇವಾಗ ಹೋಗಿ ಎಲ್ಲ ಮಾಡಿ ಅಂತ ಅಂದ್ಬಿಟ್ಟು ಸಿಲ್ಕ್ ಥ್ರೆಡ್ ಕೂಡ ತಂದಿದ್ದೆ ನಾನು. ಇದಕ್ಕೆ ಹಾಗೆ ಒಂದು ಮೊದಲಿನ ಸೀರೆ ಒಂದು ಸಾಫ್ಟ್ ಸಿಲ್ಕ್ ಇತ್ತು ನನ್ನ ಹತ್ರ. ಆ ಸೀರೆ ಥರ ಕುಚ್ಚು ಕಟ್ಕೊಳ್ಳೋಣ, ಸಿಂಪಲ್ಲಾಗಿ ಕಟ್ಟೋಣ ಅಂತ ಹೇಳಿ ಇವಾಗ ಸೀರೆಯಲ್ಲೇ ಸಿಲ್ಕ್ ಥ್ರೆಡ್ ಬೇಡ ಅದು ಅಂತ ಹೇಳಿಬಿಟ್ಟು ಕಟ್ಟೋಣ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ನನ್ನ ಸೀರೆ ಈ ಈ ಕಲರ್ ಇದೆ. ವಿಡಿಯೋಗೆ ಯಾವ ಥರ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ. ಒಂಥರ ಮೆಹಂದಿ ಪೌಡರ್ ಬರುತ್ತಲ್ಲ ಆ ಕಲರ್ ಇದೆ. ತುಂಬಾ ಚೆನ್ನಾಗಿದೆ ಈ ಕಲರ್. ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿ ತೊಗೊಂಡೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ನೋಡಿ ಈ ಥರ ಇದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರತಿ ವರ್ಷವೂ ಎರಡೆರಡು ಸೀರೆ ತೊಗೊತೀನಿ. ಒಂದು ಗೌರಿ ಹಬ್ಬಕ್ಕೆ, ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬಿಟ್ಟಿರ್ತೀನಿ. ನೋಡಿ ಈಗ ಇದು ಈ ಥರ ದಾರ ಇದೆ. ಈ ದಾರನ ಫುಲ್ಲು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದದವರೆಗೂ ಎಳ್ಕೋಬೇಕು. ಎಳೆದ್ಬಿಟ್ಟು ಸೀರೆಯಲ್ಲೇ ಕಟ್ಟೋಣ ಅಂತ ಹೇಳಿ ನಾನು ಅಂದ್ಕೊಂಡು ತೊಗೊಂಡು ಬಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಸೀರೆನ ಈ ರೀತಿಯೇ ಉಲ್ಟಾ ಒಂದು ಸ್ವಲ್ಪ ಮಡಿಸ್ಕೊಬೇಕು. ನೋಡಿ ಈ ಥರ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಒಂಥರ ರಫ್ ರಫಾಗಿ ಏನೂ ಇಲ್ಲ, ತುಂಬಾ ನಂಗೆ ಖುಷಿ ಆಯಿತು ಈ ಸೀರೆ. ಇವಾಗ ನಾನು ಬ್ಲೌಸ್ ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ. ವರ್ಕ್ ಏನೂ ಮಾಡಿಸಿಲ್ಲ ನಾನು. ಈ ಥರ ಸೆರಗಿದೆ. ಇದನ್ನು ದಾರ ಎಲ್ಲ ಎಳೆದು ಎಲ್ಲ ಮಾಡಬೇಕು. ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ದಾರ ಎಲ್ಲ ಫಸ್ಟು ತೆಗಿಬೇಕಲ್ವ, ಹಾಗಾಗಿ. ಬ್ಲೌಸ್ ಕೂಡ ಈ ಕಲರೇ ಬಂದಿದೆ. ಆ ಕಡೆ ಈ ಕಡೆ ಫುಲ್ಲು ಬಾರ್ಡ್ರು ಬಂದಿದೆ.
ಇದು ಬ್ಲೌಸು ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಈ ಕಡೆ ಈ ಕಡೆ ಬ್ಯಾಕ್ ಸೈಡ್ ಇದು ಬಾರ್ಡರ್ನ ಕೊಡಿಸಿ ಸ್ಟಿಚ್ ಮಾಡಿಸ್ದೆ. ಯಾಕೆ ಅಂದರೆ ಎಲ್ಲ ವರ್ಕ್ ಮಾಡಿಸಿ ಮಾಡಿಸಿ ಒಂಥರ ಬೇಜಾರಾಗಿತ್ತು. ಈ ಥರನೂ ಒಂದಿರಲಿ ಅಂತ ಹೇಳಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಈ ಕಡೆ ಮುಂದೆ ಫ್ರಂಟಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸ್ ಅಂತೂ. ಮಾಮೂಲಿ ತೋಳಿಗೆ ಬಾರ್ಡರ್ ಬಂದಿದೆ. ಅದನ್ನು ಬಿಟ್ಟರೆ ಹಿಂದೆಗಡೆ ಒಂದು ಬಟನ್ ಕೊಟ್ಟಿದ್ದಾರೆ ಮೇಲ್ಗಡೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಬ್ಲೌಸು, ಈ ಡಿಸೈನು ಇಷ್ಟ ಆಯಿತು. ಅಂದರೆ ವರ್ಕ್ ಬೇಡ ಅಂದವರು ಈ ರೀತಿಯಾಗಿ ಮಾಡಿಸ್ಕೊಳ್ಬೋದು. ಏನಿಲ್ಲ, ಸೈಡ್ ಸೈಡಿಗೆ ಬಾರ್ಡ್ರ್ ಕೊಡ್ತಾರೆ ಅಷ್ಟೇ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು ಬ್ಲೌಸು. ಬ್ಲೌಸ್ ಹೊಲಿಸ್ಬಿಟ್ಟಿದ್ದೀನಿ, ಸೀರೆ ಫಾಲು ಕಟ್ಟಿಲ್ಲ, ಕುಚ್ಚು ಹಾಕಿಲ್ಲ. ಇವಾಗ ಇದನ್ನು ಒಂದು ಇದ್ರ ಮೇಲೆ ಹಾಸ್ಕೊಂಡು ಒಂದು ಟೀಪಾಯ್ ಮೇಲೋ ಇಲ್ಲ ಒಂದು ಸೋಫಾ ಮೇಲೋ ಜಾಸ್ತಿ ಓಡ ಓಡಾಡದೇ ಇರುವಂಥ ಇದ್ರ ಕಡೆಗೆ ಹಾಸ್ಕೊಂಬಿಟ್ರೆ ನಾವು ಯಾವಾಗ ಕೂತಿರ್ತೀವಿ ನಿಂತಿರ್ತೀವಿ ಆವಾಗೆಲ್ಲ ಕೆಲಸ ಮಾಡ್ಕೋಬೋದು. ಆ ಸೀರೆ ಎತ್ತಿಡಬೇಕು, ಅವ್ರು ಬಂದಾಗ ಇವ್ರು ಯಾರಾದರೂ ಬಂದಾಗ ಎತ್ತಿಡಬೇಕು, ಆ ಥರ ಏನೂ ಇರಲ್ಲ. ಒಂದು ಕಡೆ ಅದು ಫುಲ್ಲು ಕೆಲಸ ಮುಗಿಯೋವರೆಗೂ ಅದಲ್ಲೇ ಇರುತ್ತೆ ಅಂತ ಹೇಳಿ ನಾನೊಂದು ಸೋಫಾ ಮೇಲೆ ಹಾಕ್ಕೊಂಡಿದ್ದೀನಿ. ಆ ಕಡೆ ಸೈಡ್ ಯಾರೂ ಕೂತ್ಕೊಳ್ಳಲ್ಲ ಅಂತ ಹೇಳಿ ನಾನು ಈ ಕಡೆ ಸೈಡೇ ಇಟ್ಕೊಂಡಿದ್ದೀನಿ. ಎಲ್ಲ ದಾರಾನು ಈ ರೀತಿಯಾಗಿ ಎಳ್ಕೊಂಡು ಫಸ್ಟು ಈ ರೀತಿ ಎಲ್ಲನೂ ಎಳ್ಕೊಂಡು ಈಗ ಹಿಂಗೆ ತೆಗೆದುಬಿಡಬೇಕು. ಎಲ್ಲ ಒಂದೊಂದೇ ತೆಗಿಬೇಕು. ತುಂಬ ಪೇಷನ್ಸ್ ಕೂಡ ಬೇಕು ನಮಗೆ. ಅದು ಡಾರ್ಕ್ ಪಿಂಕ್ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ನಾವು ಈ ಥರ ದಾರಾನ ಎಳ್ಕೊಬೇಕು. ನಾನು ಫಸ್ಟು ಎಲ್ಲನೂ ಎಳ್ಕೊಂಡೆ. ಆಮೇಲೆ ಬಾರ್ಡ್ರ್ ಹತ್ರ ಸ್ವಲ್ಪ ಬರಲಿಲ್ಲ, ಅದು ಕಟ್ಟಾಗ್ತಿತ್ತು. ಆಮೇಲೆ ಎಲ್ಲ ಫುಲ್ಲು ನಿಧಾನಕ್ಕೆ ಫಸ್ಟು ಯಾವ್ದು ಬರುತ್ತೋ ಅದನ್ನೆಲ್ಲ ತೆಗೆದುಬಿಟ್ಟು ಆಮೇಲೆ ಮಿಕ್ಕಿದ್ದೆಲ್ಲ ಇದು ಮಾಡಿಕೊಂಡು ಎಳ್ಕೊಂಡೆ. ನೋಡಿ ಈ ರೀತಿಯಾಗಿ ಸುತ್ತ ಅಲ್ಲೇ ಸುತ್ತಬಿಟ್ಟು ಸುತ್ತಬಿಟ್ಟು ಹಾಕ್ಬಿಡ್ತಾಯಿದ್ದೆ. ಇಲ್ಲಾಂದರೆ ಎಲ್ಲ ಕಡೆಯೂ ಅದು ಸ್ಪ್ರೆಡ್ ಆಗಿಬಿಟ್ರೆ ಎಲ್ಲ ಅದಕ್ಕೂ ಪರ್ಕೆಗೆ ಕಸ ಗುಡಿಸ್ಬೇಕಿದ್ರೆಲ್ಲ ಸಿಗ್ತಾ ಇರುತ್ತೆ. ಹಾಗಾಗಿ ಈಗ ನೋಡಿ ಈ ಥರ ಈಸಿಯಾಗಿ ಬರ್ತಾಯಿದೆ. ಅಲ್ಲಿವರೆಗೂ ಎಳ್ಕೊಂಡು ಎಲ್ಲ ದಾರನೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ನೋಡಿ, ಈ ರೀತಿ ಎರಡು ಎರಡು ತೊಗೊಳ್ಳಿ. ಈ ಒಂದು ಇಂಚು ತೊಗೊಳ್ ತೊಗೊಳ್ಬೇಕು ದಾರಾನ. ಆಮೇಲೆ ಫುಲ್ಲು ಇದನ್ನು ಒಂದು ಸೈಡ್ ಸುತ್ತಬೇಕು. ಒಂದು ಅದನ್ನು ಎರಡು ಭಾಗ ಮಾಡಿಕೊಂಡು ಫುಲ್ಲು ಈ ರೀತಿಯಾಗಿ ಸುತ್ತಬೇಕು, ಟೈಟಾಗಿ ಸುತ್ಕೊಬೇಕು ಅದು. ನಿಜ ಹೇಳಬೇಕಂದ್ರೆ ನನಗೆ ಆ ಸೀರೆಯಲ್ಲಿ ಈ ರೀತಿ ಕುಚ್ಚಿದೆ ಅಂತಲೇ ಗೊತ್ತಿರಲಿಲ್ಲ. ಆ ಸೀರೆನೂ ಮುಂದೆ ತೋರಿಸ್ತೀನಿ ಮುಂದೆ. ಇವಾಗ ನೆಕ್ಸ್ಟು ಈ ರೀತಿಯಾಗಿ ಸುತ್ಕೊಂಡ್ಬಿಟ್ಟು ಇದನ್ನು ಎರಡೂ ಸೇರಿಸಿ ಪುನಃ ಟೈಟಾಗಿ ಸುತ್ಕೊಂಡ್ಬಿಡ್ಬೇಕು.
ಟೈಟಾಗಿ ಸುತ್ತಕೊಂಡು ಈ ರೀತಿಯಾಗಿ ಹಿಡ್ಕೊಂಡು ಒಂದು ನಾಟ್ ಹಾಕ್ಕೋಬೇಕು. ಅದನ್ನು ಟೈಟಾಗಿ ಎಳೆದ್ಬಿಡಬೇಕು. ಎಳೆದಾದಮೇಲೆ ಈ ಕಡೆಗೆ ಆಪೋಸಿಟ್ಟಾಗಿ ಇದನ್ನು ಫುಲ್ಲು ಟೈಟಾಗಿ ಹಿಂಗೆ ಸುತ್ತಬಿಟ್ಟು ಈ ರೀತಿ ಬಿಟ್ಟರೆ ಈ ರೀತಿ ಆಗುತ್ತೆ. ನಮಗೆ ಈ ರೀತಿಯಾಗಿ ಕಟ್ಕೊಳ್ಳೋದು ಬೇಡ ಅಂದ ಪಕ್ಷದಲ್ಲಿ ಫುಲ್ಲು ಅದನ್ನು ರಿಮೂವ್ ಮಾಡಿ ಬೇಕಾದರೆ ನಾವು ಬೇಬಿ ಕುಚ್ಚು ಇಲ್ಲ ಕ್ರೋಶ ವರ್ಕು ಅದನ್ನು ಕೂಡ ಮಾಡ್ಕೋಬೋದು. ಇದೇ ಇರಬೇಕು ಅಂತ ಏನೂ ಇಲ್ಲ. ನನಗೆ ಇದು ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ನಿಮ್ಮ ನನಗಿಷ್ಟ ಆಯಿತು. ನಿಮ್ಗೆ ಏನು ಅನ್ನಿಸ್ತು ಏನು ಅನ್ನೋದನ್ನು, ಅಂದರೆ ಬೇಗ ಸಡನ್ನಾಗಿ ನಮಗೆಲ್ಲೋ ಮದುವೆಗೆ ಹೋಗ್ಬೇಕಿರತ್ತೆ, ಕುಚ್ಚು ಕಟ್ಟಿರೋಕೆ ಕಟ್ಟೋಕ್ಕಾಗಲ್ಲ, ಕೊಟ್ಟಕ್ಕೆ ಕೊಡೋಕ್ಕೂ ಆಗಲ್ಲ. ಏನು ಅಂದರೆ ಹೊರ್ಗಡೆ ಕೊಟ್ಟರೆ ಒಂದು ತ್ರೀ ಡೇಸ್ ಫೋರ್ ಡೇಸ್ ತೊಗೊತಾರೆ. ಹಾಗಾಗಿ ಇದನ್ನು ಏನಿಲ್ಲ, ಒಂದು ಮುಕ್ಕಾಲು ಗಂಟೇಲಿ ನಾನು ಫುಲ್ಲು ಫುಲ್ ಮಾಡಿ ಮುಗಿಸ್ಬಿಟ್ಟೆ. ಏನಂದರೆ ದಾರ ಎಳಿಯೋದು ಸ್ವಲ್ಪ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಅದು ಫುಲ್ಲು ಬಾರ್ಡರ್ ಹತ್ರ ಹೋಗಿ ಜರಿಯೆಲ್ಲ ಇರುತ್ತಲ್ಲ, ಅಲ್ಲಿ ಕಟ್ಟಾಗ್ಬಿಡತ್ತೆ, ಅದೊಂದು ಸ್ವಲ್ಪ ಹಿಂಸೆ ಅಷ್ಟೇ. ಈ ರೀತಿಯಾಗಿ ಕಟ್ಕೊಂಡು ಫುಲ್ಲು ಎಷ್ಟು ಚೆನ್ನಾಗಿದೆ ಅಂದರೆ ಡೈರೆಕ್ಟಾಗಿ ನಾವು ಕಟ್ಟಿಬಿಟ್ಟು ನೀಟಾಗೆಲ್ಲ ಕಟ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಬೇಡ ಅಂದರೆ ಕ್ಯಾನ್ಸಲ್ ಮಾಡಿಕೊಂಡು ಕಟ್ ಮಾಡಿಬಿಟ್ಟು ಜಿಗ್ಜಾಗ್ ಮಾಡ್ಕೊಬೋದು, ಬೇಬಿ ಕುಚ್ಚು ಹಾಕ್ಸ್ಕೊಬೋದು. ಕ್ರೋಶ ವರ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಹಿಂಗೆ ತಿರುಗಿಸ್ಕೊಂಡು ಉಲ್ಟಾ ತಿರುಗಿಸ್ಬಿಟ್ಟು ಬಿಟ್ಟರೆ ಈ ರೀತಿ ಆಗತ್ತೆ ನೋಡಿ. ಟೈಟಾಗಿ ತಿರುಗಿಸ್ಬಿಟ್ಟು ಬಿಡಬೇಕು. ಟೈಟಾಗಿ ತಿರುಗಿಸ್ಬಿಟ್ಟು ಬಿಟ್ಟರೆ ತುಂಬಾ ಚೆನ್ನಾಗಾಗತ್ತೆ. ಈ ರೀತಿ ಇರುತ್ತೆ. ಇದನ್ನು ನೀಟಾಗಿ ತುದೀಲೆಲ್ಲನೂ ಕಟ್ ಮಾಡ್ಕೊಬೇಕು. ನಂದು ಮೊದಲು ಒಂದು ಸ್ಯಾರಿ ಇತ್ತು ಅಂತ ಹೇಳಿದ್ನಲ್ಲ, ಸಾಫ್ಟ್ ಸಿಲ್ಕ್ ಸ್ಯಾರಿ. ತುಂಬ ವರ್ಷ ಆಯಿತು, ಒಂದು ಎಂಟು ವರ್ಷ ಹತ್ತು ವರ್ಷ ಆಗಿರ್ಬೋದೇನೋ ಈ ಸೀರೆ ತೊಗೊಂಡು. ಮೊನ್ನೆ ಕಬ್ಬಾಳಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಇವತ್ತು ಇದನ್ನು ನಾನು ಕಬ್ಬಾಳಿಗೆ ಹಾಕ್ಕೊಂಡು ಹೋಗಿದ್ದೆ. ಅದು ಕೂಡ ಪಿಂಕು ಮತ್ತು ಮ್ಯಾಂಗೋ ಕಲರು ಕಾಂಬಿನೇಷನ್ ಇರೋದು, ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡಿ ಖುಷಿ ಆಯಿತು. ಅದಕ್ಕೆ ಇದನ್ನು ಯಾಕೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿರೋದನ್ನು ಈ ರೀತಿ ಕಟ್ಟಬಾರ್ದು ಅಂತ ಹೇಳಿ ಅದು ಸ್ವಲ್ಪ ಟ್ರೈ ಮಾಡಿದೆ. ಫಸ್ಟು ಬರಲಿಲ್ಲ, ಆಮೇಲೆ ಪುನಃ ಆ ಸೀರೆನೇ ಎತ್ಕೊಂಡು ನೋಡಿ ನೋಡಿ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಖುಷಿ ಆಯಿತು. ಆ ಸೀರೆದು ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ, ಹಾಗಾಗಿ ಈಗ ಅದನ್ನು ಯೂಸ್ ಮಾಡೋಣ, ಬೇಡ ಅಂದಾಗ ಜಿಗ್ಜಾಗ್ ಮಾಡಿಸ್ಕೊಂಡು ಬೇಬಿ ಕುಚ್ಚು ಹಾಕ್ಸ್ಕೊಂಡ್ರೆ ಆಯಿತು ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಸಾರಿ, ಫಸ್ಟು ಎರಡೂ ಸುತ್ಕೊಂಡ್ಬಿಡ್ಬೇಕು, ಆಮೇಲೆ ಎರಡೂ ಸೇರಿಸಿ ಸುತ್ಕೊಬೇಕು.
ಈ ರೀತಿಯಾಗಿ ಮಾಡಿಕೊಂಡು ಸಿಂಪಲ್ ಕುಚ್ಚಂದರೆ ನಂಗೆ ತುಂಬಾ ಇಷ್ಟ ಆಯಿತು. ನಿಜವಾಗ್ಲೂ ನನಗೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದೆಲ್ಲ ಕಟ್ ಮಾಡಿ ಒಂದೇ ಸಮಕ್ಕೆ ಎಲ್ಲ ನೀಟಾಗಿ ಮಾಡಾದ್ಮೇಲಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನೂ ಒಂದು ಸ್ಯಾರಿ, ಒಂದೆರಡು ಸ್ಯಾರಿ ಇದೆ, ಅದಕ್ಕೂ ಇದೇ ರೀತಿ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಈಗ ಕಟ್ಕೊಳ್ಳೋಣ, ಬೇಡ ಅಂದಾಗ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂತ. ನೋಡಿ ಎಷ್ಟು ಚೆನ್ನಾಗಾಯಿತು ಇದು. ಎಂಟು ವರ್ಷ ಆಗಿತ್ತು ಸ್ಯಾರಿ ಹಾಕ್ಕೊಂಡಿರಲಿಲ್ಲ. ಬ್ಲೌಸು ಸ್ವಲ್ಪ ಗೊತ್ತಲ್ಲ ನಿಮಗೆ, ಸ್ವೆಟ್ಟೆಲ್ಲ ಹಾಕ್ಬಿಟ್ಟು ಬ್ಲೌಸ್ ಹೋಗಿತ್ತು. ಹಾಗಾಗಿ ಈಗ ಬ್ಲೌಸ್ ಹೊಲಿಸಿದ್ದೆ ಹೊಸದು, ಅದನ್ನು ಹಾಕ್ಕೊಂಡು ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು ಸ್ಯಾರಿ ಇದು. ಅದಕ್ಕೆ ಅದ್ರ ಕುಚ್ಚು ನೋಡಿ ಕಾಪಿ ಮಾಡಿ, ನಿಜವಾಗ್ಲೂ ನನಗೆ ಆ ಸೀರೆಗೆ ಈ ಥರ ಕುಚ್ಚಿದೆ ಅಂತಲೇ ಗೊತ್ತಿರಲಿಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೆ ನಾನು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಎಲ್ಲ ಕಟ್ ಮಾಡಿ ಎಲ್ಲ ಮುಗಿಸ್ದೆ. ಒಂದು ಮುಕ್ಕಾಲು ಮುಕ್ಕಾಲು ಗಂಟೆ ಬೇಕು ಅದು ಹೇಳೋದ್ಬಿಟ್ಟು ಹೀಗೆಲ್ಲ ಕಟ್ಕೊಳ್ಳೋಕ್ಕೆ ಸಾಕು ಮುಕ್ಕಾಲು ಗಂಟೆ. ಅಂದರೆ ಇಲ್ಲೇ ಕೂತ್ಕೊಂಡು ಕಟ್ಟಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಓಡಾಡಿಕೊಂಡು ಎಲ್ಲ ಕೆಲಸ ಮಾಡಿಕೊಂಡು, ಸೀರೆ ಪಾಟ್ ಸೀರೆ ಇರುತ್ತಲ್ಲ ಅಲ್ಲಿ ಬಂದು ಕೂತ್ಕೊಂಡು ಕೂತ್ಕೊಂಡು ಟಿ ವಿ ನೋಡಿಕೊಂಡೇ ಕಟ್ಕೊಂಡ್ಬಿಡ್ಬೋದು. ಮುಕ್ಕಾಲು ಗಂಟೆನೂ ಬೇಡ. ಅಂದರೆ ನಾನು ಸ್ವಲ್ಪ ಫಸ್ಟು ನಾನು ಟ್ರೈ ಮಾಡಿದೆ ಅಲ್ಲ, ಹಾಗಾಗಿ ಹಿಂಗಾಯಿತು. ತುಂಬಾ ಚೆನ್ನಾಗಿ ಬಂತು. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.